ನಮಸ್ಕಾರ, ನಾನು ನಿಮ್ಮ ಆಶಿಕಾ, ಮೆಹಂದಿ ಆರ್ಟಿಸ್ಟ್. ಇವತ್ತಿನ ಬುಕ್ಕಿಂಗ್ ಬಂದು ಮಂಡ್ಯದಲ್ಲಿ ಆಗಿತ್ತು. ಆ್ಯಂಡ್ ಇದು ಬಂದು ಸೀಮಂತ ಮೆಹಂದಿ. ಇದುವರೆಗೂ ನಾನು ಬಿಡಿಸಿರೋ ಮೆಹಂದಿಯಲ್ಲೇ ಇದೊಂದು ಎಕ್ಸ್ಟ್ರಾರ್ಡಿನರಿ ಡಿಸೈನ್ ಅಂದರೆ ತಪ್ಪಾಗಲ್ಲ. ಯಾಕೆ ಅಂದರೆ ಇದರಲ್ಲಿ ರಾಧೆ ಇದ್ದರು, ಕೃಷ್ಣ ಇದ್ದರು, ನವಿಲ್ಗಳಿದ್ವು ಆ್ಯಂಡ್ ಅಪ್ಪ ಅಮ್ಮ ಮಗುನ ಎತ್ಕೊಂಡಿರೋ ಥರ ಎಲ್ಲ ಫಿಗರ್ಸ್ ಇನ್ಕ್ಲೂಡ್ ಆಗಿತ್ತು. ಈ ಒಂದು ಡಿಸೈನ್ ನನಗೆ ಕ್ಲೈಂಟ್ ಶೇರ್ ಮಾಡಿದರು and I am very thankful ಇಂಥ ಒಳ್ಳೆ ಡಿಸೈನ್ನ ನನಗೆ ಹಾಕ್ಕೊಡೋದಕ್ಕೆ ಹೇಳಿದ್ದು. ಬ್ಯಾಕ್ ಹ್ಯಾಂಡ್ ಡಿಸೈನ್ ಜನರಲಿ ಎಲ್ಲ ಹಾಕಿ ಸುಸ್ತಾಗಿದ್ದಾಗ ಏನೋ ಹೆಚ್ಚು ಕಮ್ಮಿ ಆಯ್ತೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಇದು ಬಂದು ನನಗೆ one of the favourite back hand design ಆಯಿತು. ಅವ್ರ ಮನೇಲಿದ್ದಾಗ ಅವ್ರ ಕೈನೇ ನೋಡ್ತಾ ಇರೋಣ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಎಸ್ಪೆಷಲಿ ಬೇಬಿ ಶವರ್ ಮೆಹಂದಿ ಅಂತ ಬಂದಾಗ ಕ್ಲೈಂಟ್ಗೆ ತುಂಬ ವಾಕ್ ಮಾಡಿಸಿ, ಜಾಸ್ತಿ ಬ್ರೇಕ್ಸ್ ಕೊಡಿ. ಆ್ಯಂಡ್ ಇವತ್ತಿಂದು ಓವರಾಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.